ರಮೇಶಣ್ಣ ಕತ್ತಿ ಅವರಿಗೆ ವಿನಂತಿಯನ್ನು ಮಾಡ್ತೇನೆ. ಈ ಕುಟುಂಬದ ಹಿರಿಯರಾಗಿ ಅವರಿದ್ದಾಗ ಅವರು ಬಹಳ ಜವಾಬ್ದಾರಿ ತಗೋತಿರ್ಲಿಲ್ಲ, ಅಂದ್ರೆ ಅಷ್ಟ ಕೆಲಸ ಮಾಡ್ತಿದ್ರು. ಏನಾರ ಬಹಳ ಡಿಸಿಷನ್ ಮಾಡ್ಬೇಕಾಗಿತ್ತಂದ್ರ ಅಲ್ಲಿ ಉಮೇಶಣ್ಣನ್ ಕೇಳ್ರಿ ಅಂತ ಹೇಳ್ತಿದ್ರು. ಹೀಗಾಗಿ ಅವ್ರು ಬಹಳ ನಿರಾಳವಾಗಿದ್ರು. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ಇವತ್ತು ಈ ತಾಲೂಕು ಅಷ್ಟೇ ಅಲ್ಲ, ಈ ಜಿಲ್ಲೆಯ ನೇತೃತ್ವವನ್ನು ಕೂಡ ವಹಿಸ್ಕೊಳ್ಬೇಕಾದಂತ ಸಂದರ್ಭ ಬಂತಂದ್ರ ತಾವು ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರ ಉಮೇಶಣ್ಣ ಕತ್ತಿ ಅವ್ರ ಮೇಲೆ ಇಟ್ಟಂತ ಪ್ರೀತಿಯ ಜನ ಇಡೀ ಜಿಲ್ಲೆಯಾದ್ಯಂತ ಅದಾರ. ಅದ್ರ ಉಪಯೋಗವನ್ನ ನಾವು ತಗೋಬೇಕಾಗ್ತದೆ, ಅವರಿಗೆ ನೇತೃತ್ವವನ್ನ ಕೊಡಬೇಕಾಗ್ತದೆ. ಭಗವಂತ ಸುದೈವದಿಂದ ನಿಮ್ಗೆ ಎಲ್ಲಾ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಆರ್ಥಿಕವಾಗಿ ಶಕ್ತಿವಂತರದಿರಿ, ನೀವು ಅತ್ಯಂತ ಸಜ್ಜನ ರಾಜಕಾರಣಿ ಆಗಿದ್ದೀರಿ, ನಿಮ್ಗೆ ಭಗವಂತ ಎಲ್ಲಾ ವ್ಯವಸ್ಥೆ ಕೊಟ್ಟ ಜನ ಬೆಂಬಲದ ಒಳ್ಳೆಯ ಮಾತುಗಾರರಾಗಿದ್ದೀರಿ, ಅಧ್ಯಯನ ಮಾಡಿದಿರಿ. ನೀವು ರಾಜ್ಯಸಭೆ ಲೋಕಸಭೆಯ ಸದಸ್ಯರಾಗಿಯೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದಿರಿ. ರಾಜಕೀಯ ಕ್ಷೇತ್ರದೊಳಗ ಏರಿಳಿತಗಳು ಬಂದೇ ಬರ್ತಾವ. ಆ ಎಲ್ಲಾ ಏರಿಳಿತಗಳನ್ನ ಮೆಟ್ಟಿ ನಿಂತು ಮತ್ತೊಂದ್ಸಲ ಎದ್ ನಿಲ್ತಕ್ಕಂಥ ಕೆಲಸ ನೀವು ಮಾಡ್ಬೇಕಾಗ್ತದ ಅಂತಕ್ಕಂಥ ಮಾತನ್ನ ನಾನು ಯಾವತ್ತಂದ್ರ ಉಮೇಶನ್ನ ಕತ್ತಿ ಅವರು ಯಾವತ್ತು ನಮ್ಮನ್ನು ಬಿಟ್ಟು ಹೋದ್ರಲ್ಲ, ನಾನು ಅದ ದಿವಸ ಅವ್ರ ಜೊತೆಗೆ ಗಾಡಿಯೊಳಗೆ ಕುಂತಿದ್ದೆ. ಅವರ ಶವವನ್ನ ಅಂತಿಮ ಯಾತ್ರೆ ನಾವು ತಗೊಂಡು ಹೋಗ್ತಕ್ಕಂಥ ಸಂದರ್ಭದೊಳಗ ನಾನು ಗಾಡಿಯೊಳಗೆ ಕೂತಿದ್ದು. ನಾನು ನೆನಪು ಮಾಡ್ತೀನಿ ಉಮೇಶನ್ ಅವ್ರಿಗೆ, ರಮೇಶನ್ ಅವ್ರಿಗೆ ನಾನು ನೆನಪು ಮಾಡಿದೆ ಅವತ್ತು. ನಮ್ಮೆಲ್ರಿಗೂ ಒಬ್ಬ ಮಾರ್ಗದರ್ಶಕ ಇದ್ರು, ಹಿರಿಯನ್ನ ಇದ್ರು. ನಿಮಗಂತೂ ಬಹಳ ಆತ್ಮೀಯವಾಗಿ ನೀವು ನಂಬಿದ್ರಿ, ನೀವು ಅವರ ಮಾತಿಗೆ ಬಹಳ ಕಟ್ಟು ಬೀಳ್ತಿದ್ರಿ. ಆದ್ರ ವಿನಂತಿ ಅದ, ನೀವು ಇನ್ಮ್ಯಾಲ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾಗ್ತದ, ಅದಕ್ಕೆ ನೀವು ಸಿದ್ಧರಾಗಿರ್ಬೇಕನ್ನುವಂತ ಮಾತನ್ನ ಅವತ್ತ ನಾನು ಹೇಳಿದ್ದೆ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ನಡು ಗ್ಯಾಪ್ ಆಯ್ತು. ಅವ್ರ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಯಾವುದೋ ರೀತಿಯಿಂದ ಕುಂತ್ರು. ಆ ಕುಂತಂತ ಸಮಯ ಯಾವ ರೀತಿ ಬದಲಾವಣೆ ಆಯ್ತು ಅನ್ನೋದು ನಮ್ಮ ಕಣ್ಣೆದುರಿಗೆ ಅದ. ಹೀಗಾಗಿ ಇವತ್ತು ಇಡೀ ಜನರ ಕನಸೇನದ, ಉಮೇಶಣ್ಣ ಕತ್ತಿ ಅವ್ರ ಮೇಲೆ ಇಟ್ಟಂತ ಅಭಿಮಾನ ಏನದ, ಅಭಿಮಾನ ಕೇವಲ ಅಭಿಮಾನ ಆಗಿ ಮಾತಿನಲ್ಲೇ ಉಳಿಬಾರ್ದು, ಅದ ಕೃತಿಯೊಳಗೆ ಬಿರಬೇಕು, ಅದು ಜಿಲ್ಲೆಗೆ ನಿಮ್ಮ ನೇತೃತ್ವ ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಉಮೇಶಣ್ಣ ಕತ್ತಿಯವರು ನಮ್ಮ ಮಧ್ಯೆ ಇಲ್ಲದಿದ್ರು ಕೂಡ ಅವರ ಆತ್ಮ ನಮ್ಮನ್ನು ನೋಡ್ತಾ ಇದೆ, ನನ್ನ ಜನ ಏನ್ ಮಾಡ್ತಾ ಇದಾರೆ ನೋಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಇವತ್ತು ನೆನಪಿಟ್ಟುಕೊಂಡು ಅವರ ಆತ್ಮಕ್ಕ ನಾವು ಶಾಂತಿಯನ್ನ ಕೋರ್ಬೇಕಾದ್ರೆ ಅವರಿಗೆ ನಾವು ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನ ನಡೆಯೋಣ ಅಂತಕ್ಕಂಥ ಮಾತನ್ನ ಹೇಳಿ.